ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಹಿಂದಿನ ಕಾಲದಿಂದಲೂ ನಮ್ಮ ಭಾರತೀಯರಲ್ಲಿ ಒಂದು ಪದ್ಧತಿ ಇದೆ. ಸಾಮಾನ್ಯವಾಗಿ ರಕ್ತ ಸಂಬಂಧದಲ್ಲೇ ವಿವಾಹವನ್ನು ನೆರವೇರಿಸುವಂಥದ್ದು. ಅದರಲ್ಲೂ ನಮ್ಮ ದಕ್ಷಿಣ ಭಾರತದಲ್ಲೂ ಸಹ ಈ ಒಂದು ಪದ್ಧತಿಯನ್ನು ನಾವು ಬಹಳ ಜಾಸ್ತಿ ನೋಡ್ತೀವಿ. ಸಂಬಂಧದಲ್ಲೇ ಮದುವೆ ಮಾಡುವಂಥ ಸ್ಥಿತಿ. ಕಾರಣಗಳನ್ನು ನಾವು ನೋಡ್ತಾ ಹೋದರೆ ಬೇಕಾದಷ್ಟು ಸೋಷಿಯಲ್ ಫ್ಯಾಕ್ಟರ್ಸ್ಗಳನ್ನ ನಾವು ನೋಡಬಹುದು. ತವರಿನ ಸಂಬಂಧ ಹಾಗೆ ಉಳ್ಕೊಂಡು ಹೋಗಬೇಕು ಅನ್ನೋದು ಒಂದು ಕಾರಣ ಆದರೆ, ತವರು ಮನೆಯ ಒಂದು ಆಸ್ತಿ ಏನಿದೆ ಅದು ಬೇರೆಯವ್ರ ಪಾಲಾಗಬಾರ್ದು, ಅದು ನನ್ನ ಮಕ್ಕಳಿಗೆ ಸಿಕ್ಕಲಿ ಅನ್ನುವ ಒಂದು ತಾಯಿಯ ಬಯಕೆ ಆಗ್ಬೋದು. ಅಥವಾ ತವರು ಮನೆಗೆ ತನ್ನ ಮಗಳನ್ನು ಕೊಟ್ಟರೆ ನಾನು ಹೋಗಿ ಬರ್ಬೋದು, ಆ ಸಂಬಂಧ ಹಾಗೆ ಉಳ್ಕೊಳ್ಳುತ್ತೆ ಅನ್ನೋದಾಗ್ಬೋದು. ಅಥವಾ ತನ್ನ ತಮ್ಮನಿಗೇನೆ ತನ್ನ ಮಗಳನ್ನು ಮದುವೆ ಮಾಡಿದ್ರೆ ಖರ್ಚು ವೆಚ್ಚ ಕಡಿಮೆ ಅನ್ಬೋದು. ತಮ್ಮ ತುಂಬ ಒಳ್ಳೆಯ ಉನ್ನತ ಹುದ್ದೆಲಿದ್ದಾನೆ, ಅಯ್ಯೋ ಬೇರೆ ಕಡೆ ಯಾಕೆ ನಾವು ಗಂಡು ಹುಡ್ಕೋದು, ಅವ್ರಿಗೆ ಮದುವೆ ಮಾಡೋಣ. ಈ ರೀತಿ ಬೇಕಾದಷ್ಟು ಕಾರಣ ಇರುತ್ತೆ. ಅದೆಲ್ಲ ಸಾಮಾನ್ಯವಾಗಿ ನಿಂತಿರೋದು ಒಂದು ಆರ್ಥಿಕ ಸಬಲತೆ ಮತ್ತು ಸೋಷಿಯಲ್ ಫ್ಯಾಕ್ಟರ್ಸ್ಗಳು ಸಮಾಜದಲ್ಲಿ. ಆದರೆ ಈ ರಕ್ತ ಸಂಬಂಧದ ವಿವಾಹವನ್ನು ತಳಿ ವಿಜ್ಞಾನಿಗಳು ಯಾವತ್ತೂ ಒಪ್ಪೋದಿಲ್ಲ. ವೈದ್ಯರು ಸಹ ಹೇಳ್ತಾರೆ ರಕ್ತ ಸಂಬಂಧದಲ್ಲಿ ಮದುವೆ ಆಗಬಾರ್ದು ಅಂತ. ಹಿಂದೆ ನಿಮಗೆಲ್ಲ ಗೊತ್ತಿದೆ, ಜಾತಕನ ನೋಡ್ತಾ ಇದ್ರು. ಜಾತಕದಲ್ಲಿ ಸ್ವಗೋತ್ರ ಅಂತ ಇದ್ದಾಗ ಅಲ್ಲಿ ಮದುವೆ ಬೇಡ ಅನ್ನೋ ಒಂದು ಮಾತಿತ್ತು. ಅಂದರೆ ಒಂದೇ ಗೋತ್ರದಲ್ಲಿ ಮದುವೆ ಆಗಬಾರ್ದು ಅಂತ ಅಲ್ಲಿ ವೈಜ್ಞಾನಿಕತೆ ಇತ್ತು. ಆದರೆ ಅದು ಏನಕ್ಕೆ ಅಂತ ಜನಸಾಮಾನ್ಯರಿಗೆ ಗೊತ್ತಿರಲಿಲ್ಲ, ಯಾಕೆ ಒಂದೇ ಗೋತ್ರದಲ್ಲಿ ಮದುವೆ ಆಗಬಾರ್ದು ಅಂತ. ಆದರೆ ಇತ್ತೀಚೆಗೆ ಎಲ್ಲರಿಗೂ ಸಾಮಾನ್ಯ ಒಂದು ಅರಿವಿದೆ, ಸಂಬಂಧದಲ್ಲಿ ಮದುವೆ ಆದರೆ ಒಂದು ಬುದ್ಧಿಮಾಂದ್ಯತೆ ಅಥವಾ ಅಂಗವೈಕಲ್ಯತೆಯ ಮಗು ಹುಟ್ಟಬಹುದು, ಆ ಮಗು ಅನಾರೋಗ್ಯದಿಂದ ಕೂಡಿರುತ್ತೆ ಅನ್ನೋದು ಒಂದು ಪರಿಜ್ಞಾನ ಸಮಾಜದಲ್ಲಿ ಇದೆ. ಆದರೆ ಕಾರಣ ಏನು ಅನ್ನೋದು ಸಾಮಾನ್ಯವಾಗಿ ಏನಕ್ಕೆ ಹೇಳ್ತಾರೆ ಎಲ್ಲ ತಳಿವಿಜ್ಞಾನಿಗಳು ಹೇಳ್ತಾರೆ, ವೈದ್ಯರು ಹೇಳ್ತಾರೆ, ತಿಳಿದವರು ಹೇಳ್ತಾರೆ ಸಂಬಂಧದಲ್ಲಿ ಮದುವೆ ಮಾಡಬೇಡಿ ಅಂತ. ಆದರೆ ಕಾರಣ ಏನು ಅಂತ ನಾವು ನೋಡಿದಾಗ ನಮಗೆ ಒಂದು ಆಶ್ಚರ್ಯ ಆಗುತ್ತೆ, ಓ ಈ ಥರನೂ ಇದೆಯಾ, ಇದರಿಂದನೇ ಸಂಬಂಧದಲ್ಲಿ ಮದುವೆ ಆಗಬಾರ್ದು ಅಂತ ಹೇಳ್ತಾರಾ ಅಂತ. ಕಾರಣನ ನಾವು ನೋಡೋಣ. ನಮ್ಮ ಮನುಷ್ಯನಲ್ಲಿ ಕಂಡುಬರುವಂತಹ ಎಲ್ಲ ಕಾಯಿಲೆಗಳು ಸುಮಾರು 15,000ಕ್ಕೂ ಹೆಚ್ಚಿನ ಕಾಯಿಲೆಗಳು ಆನುವಂಶೀಯ ಕಾಯಿಲೆಗಳೇ. ಕೆಲವು ಈ ಕೆಮ್ಮು, ಜ್ವರ ಅಥವಾ ಏನೋ ಒಂದು ಫುಡ್ ಇನ್ಫೆಕ್ಷನ್ನು ಇಂಥದನ್ನು ಹೊರತಾಗಿ ನೀವು ಯಾವುದೇ ಕಾಯಿಲೆಯ ಹೆಸರು ಹೇಳಿದರೂ ಅದು ಆನುವಂಶೀಯ ಕಾಯಿಲೆ. ಅದು ಯಾವುದೇ ಆಗ್ಬೋದು, ರಕ್ತದೊತ್ತಡ, ಮಧುಮೇಹ, ಬೊಜ್ಜುತನ, ಥೈರಾಯ್ಡ್ ತೊಂದರೆಗಳು, ಹೃದಯ ಸಂಬಂಧಿ ಕಾಯಿಲೆಗಳು, ಕ್ಯಾನ್ಸರ್ಗಳು, ಬಂಜೆ, ಎಲ್ಲದಕ್ಕೂ ಒಂದು ಆನುವಂಶೀಯ ಗುಣ ಇದೆ. ಅಂದರೆ ನಮ್ಮ DNAಲಿ ಏನೋ ಒಂದು ಮ್ಯೂಟೇಷನ್ ಆಗಿದೆ, ಆ ಮ್ಯೂಟೇಷನ್ ಅಥವಾ ರೂಪಾಂತರದಿಂದನೇ ಈ ಕಾಯಿಲೆ ಮನುಷ್ಯನಿಗೆ ಬಂದಿದೆ. ಆದರೆ ಈ ಜೆನೆಟಿಕ್ ಡಿಸಾರ್ಡರ್ ಆದಾಗ 15,000 ಅಂತ ನಾನು ಹೇಳಿದೆ. ಸಾಮಾನ್ಯವಾಗಿ ನಾವು ನೋಡಿದಾಗ ಎಲ್ಲ ಚೆನ್ನಾಗಿದಾರಲ್ಲ, ಆರೋಗ್ಯವಂತರಾಗಿದ್ದಾರಲ್ಲಪ್ಪ, ಏನೋ ಯಾರಿಗೂ ಏನೋ ಕಾಯಿಲೆ ಇದೆ ಅಂತ ಅನ್ಸಲ್ವಲ್ಲ, ಮತ್ತು 15,000ಕ್ಕೂ ಹೆಚ್ಚು ಆನುವಂಶೀಯ ಕಾಯಿಲೆ ಇದೆ ಅಂತಾರೆ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಈ 15,000ಕ್ಕೂ ಹೆಚ್ಚಿನ ಈ ಒಂದು ಆನುವಂಶೀಯ ಕಾಯಿಲೆಯಲ್ಲಿ ಬಹಳಷ್ಟು ಕಾಯಿಲೆಗಳು ಕಾಣಿಸ್ಕೋಬೇಕು, ಕಾಯಿಲೆಯ ರೂಪದಲ್ಲಿ ಹೊರಗಡೆ ಗೊತ್ತಾಗಬೇಕು ಅಂತಂದರೆ ನಮ್ಮ ವರ್ಣತಂತುವಿನ ಅಥವಾ ಜೀನಿನ ಎರಡು ನಕಲಿನಲ್ಲಿ ರೂಪಾಂತರ ಆಗಿರಬೇಕು. ಎರಡು ಅಂದರೆ ನಮ್ಮಲ್ಲಿ ವರ್ಣತಂತುಗಳು 23 ತಂದೆಯಿಂದ ಬಂದಿರುತ್ತೆ, 23 ತಾಯಿಯಿಂದ ಬಂದಿರುತ್ತೆ. ಈ 23 ವರ್ಣತಂತುಗಳು ಈ ಒಟ್ಟು 46ರಲ್ಲಿ ಎಲ್ಲ ವರ್ಣತಂತುಗಳು ಒಂದೊಂದು ಜೊತೆ ಇರುತ್ತೆ. ಅಂದರೆ ಫಸ್ಟ್ ಕ್ರೋಮೋಸೋಮ್ ಅಂತ ಹೇಳ್ತೀವಲ್ಲ, ಅದು ಎರಡಿರುತ್ತೆ. ಎರಡನೇದು ಕ್ರೋಮೋಸೋಮು ಎರಡು, ಅಂದರೆ ಪೇರಲ್ಲಿರುತ್ತೆ, ತಂದೆಯಿಂದ ಬಂದಿರೋದು ಒಂದು, ತಾಯಿಯಿಂದ ಬಂದಿರೋದು. ಹಾಗಾಗಿ ಈ ತಂದೆಯಿಂದ ಬಂದಿರೋದ್ರಲ್ಲಿ ಏನಾದರೂ ತೊಂದರೆ ಇದ್ದು ತಾಯಿಯ ವರ್ಣತಂತು ಜೀನಲ್ಲಿ ಬಂದಿರೋ ಜೀನಲ್ಲಿ ಚೆನ್ನಾಗಿದ್ರೆ ಕಾಯಿಲೆ ಬರೋಲ್ಲ. ಹಾಗಾಗಿ ಯಾವುದೇ ಒಬ್ಬ ಆರೋಗ್ಯವಂತ ವ್ಯಕ್ತಿ ಅಂದರೆ ಅವನಲ್ಲಿ ಸಾವಿರಾರು ಕಾಯಿಲೆ ಬರುವ ಸಾಧ್ಯತೆ ಇದೆ, ಬಂದಿಲ್ಲ. ಕಾರಣ ಒಂದೇ ಒಂದು ನಕಲಿನಲ್ಲಿ ರೂಪಾಂತರ ಇದೆ. ಮತ್ತೊಂದು ನಕಲು ಚೆನ್ನಾಗಿ ಕೆಲಸ ಮಾಡ್ತಿರೋದ್ರಿಂದ ಆತನಿಗೆ ಯಾವುದೇ ರೀತಿ ಕಾಯಿಲೆ ಬಂದಿಲ್ಲ, ಅದು ಅದರದ್ದು ಕೆಲಸನ ಮಾಡ್ತಾ ಇದೆ. ಇದಕ್ಕೆ ಇದು ಹಾಳಾಗಿದೆ, ಬಟ್ ಇನ್ನೊಂದು ಅದರ ಕೆಲಸವನ್ನ ಮಾಡ್ತಾ ಇದೆ. ಆದರೆ ರಕ್ತ ಸಂಬಂಧದಲ್ಲಿ ವಿವಾಹ ಆದಾಗ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ಸಾಮಾನ್ಯವಾಗಿ ಹಿಂದೂಗಳಲ್ಲಿ ಸೋದರ ಮಾವನನ್ನ ಮದುವೆ ಮಾಡೋದು ಅಥವಾ ಮುಸ್ಲಿಮ್ಸ್ ಜನಾಂಗದಲ್ಲಿ ಕಸಿನ್ ಮ್ಯಾರೇಜ್ ಈ ಥರ ಮಾಡಿದಾಗ ಈಗ ಅಕ್ಕನಲ್ಲಿ ತಮ್ಮನಲ್ಲಿ ಇಬ್ಬರಲ್ಲೂ ಮ್ಯೂಟೇಷನ್ನು ಇದೆ. ಈಗ ಅಕ್ಕನ ಮಗಳಿನಲ್ಲೂ ಅಕ್ಕನಿಂದ ಆ ಮ್ಯೂಟೇಷನ್ನು ಆಕೆಗೆ ವರ್ಗಾವಣೆ ಆಗಿದೆ. ಆ ಮಗಳನ್ನ ತನ್ನ ತಮ್ಮನಿಗೆ ಮದುವೆ ಮಾಡಿಕೊಟ್ಟಾಗ ಈ ಹುಡುಗನಲ್ಲೂ ಒಂದು ನಕಲಿನಲ್ಲಿ ವ್ಯತ್ಯಾಸ ಇದೆ, ಆ ಹೆಣ್ಣು ಮಗಳಲ್ಲೂ ಒಂದು ನಕಲಿನಲ್ಲಿ ವ್ಯತ್ಯಾಸ ಇದೆ. ಇಬ್ಬರು ಆರೋಗ್ಯವಂತರಾಗಿದ್ದಾರೆ, ಅಕ್ಕನೂ ಆರೋಗ್ಯವಂತಳೆ, ತಮ್ಮನೂ ಆರೋಗ್ಯವಂತನೇ. ಕಾರಣ ಒಂದೊಂದು ನಕಲಿನಲ್ಲಿ ವ್ಯತ್ಯಾಸ ಆಗಿದೆ, ಹಾಗಾಗಿ ಅವರು ಚೆನ್ನಾಗೇ ಇದ್ದಾರೆ. ಆದರೆ ಅವರ ಮಗಳಲ್ಲಿ, ಈ ಅಕ್ಕನ ಮಗಳಿನಲ್ಲಿ ಒಂದು ನಕಲಿನಲ್ಲಿ ವ್ಯತ್ಯಾಸ ಇದೆ, ಆರೋಗ್ಯವಂತಳಾಗಿದ್ದಾಳೆ. ಸೋದರ ಮಾವನು ಚೆನ್ನಾಗಿದ್ದಾನೆ, ಅವನಲ್ಲೂ ಒಂದು ಮ್ಯೂಟೇಷನ್ ಇದೆ. ಇವರು ಮದುವೆ ಆದಾಗ, ಮದುವೆಯಾದಂಥ ಸಂದರ್ಭದಲ್ಲಿ ಹುಟ್ಟುವ ಮಕ್ಕಳಿಗೆ ಎರಡು ನಕಲಿನಲ್ಲಿ ವ್ಯತ್ಯಾಸಗಳು ಸೇರ್ಕೊಳ್ಳುತ್ತೆ. ಅದಕ್ಕೂ ಒಂದು ರೇಷಿಯೋ ಇದೆ, 3:1 ಅಂತ ನಾವು ಕರಿತೀವಿ. ಅವರಿಗೆ 4 ಮಕ್ಕಳು ಹುಟ್ಟಿದ್ರೆ ಒಂದು ಮಗುವಿಗೆ ಸಂಪೂರ್ಣ ಅನಾರೋಗ್ಯ ಇರುತ್ತೆ, ಒಂದು ಮಗು ಆರೋಗ್ಯವಂತವಾಗಿರುತ್ತೆ, ಇನ್ನು 2 ಮಕ್ಕಳು ಕ್ಯಾರಿಯರ್ ಅಥವಾ ವಾಹಕರು. ಒಂದೊಂದು ನಕಲಿನಲ್ಲಿ ಅವರಿಗೆ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಆದರೆ ಅವರಿಗೆ ಜನಿಸುವ ಯಾವ ಮಗುವಿಗೆ ತೊಂದರೆ ಇದೆ, ಇದು ಒಂದು ರ್ಯಾಂಡಮ್ ಸೆಗ್ರಿಗೇಷನ್ ಆಗಿರೋದ್ರಿಂದ ಗೆಮಿಟ್ಸಲ್ಲಿ ಮೊದಲನೇ ಮಗುವಿಗೆ ಕಾಯಿಲೆ ಬಂದಿರ್ಬೋದು, ಅಥವಾ ಮೊದಲನೇ ಮಗು ಚೆನ್ನಾಗಿರ್ಬೋದು. ಈ ನಾಲ್ಕು ಕಾಂಬಿನೇಷನ್ನಲ್ಲಿ ಯಾವುದು ಯಾವಾಗ ಬೇಕಾದರೂ ಆಗ್ಬೋದು. ಹಾಗಾಗಿ ಕೆಲವೊಬ್ಬರು ರಕ್ತ ಸಂಬಂಧದಲ್ಲೇ ವಿವಾಹ ಆದರೂ ಅವರಿಗೆ ಮಕ್ಕಳು ಚೆನ್ನಾಗಿರ್ತಾರೆ. ಕಾರಣ, ಅವರಿಗೆ ಹುಟ್ಟುವ ಮೊದಲ ಮಗು ಚೆನ್ನಾಗಿರುತ್ತೆ, ಎರಡನೇ ಮಗು ಕ್ಯಾರಿಯರ್ ಆಗಿರುತ್ತೆ, ಮೂರನೇ ಮಗು ಕ್ಯಾರಿಯರ್, ಇನ್ನೊಂದು ಮಗು ಏನಾದ್ರು ಹುಟ್ಟಿದ್ದಾಗ ಅದು ನಾಲ್ಕನೇದು ಅದಕ್ಕೇನಾದರೂ ತೊಂದರೆ ಬರುವ ಸಾಧ್ಯತೆ ಇತ್ತು. ಹಾಗಾಗಿ ಈ ಆದಷ್ಟು ಈ ಒಂದು ರಕ್ತ ಸಂಬಂಧದಲ್ಲಿ ವಿವಾಹವನ್ನು ನಿಷೇಧ ಮಾಡಿದ್ರೆ, ಆಗದೇ ಇದ್ದಂಥ ಸಂದರ್ಭದಲ್ಲಿ ಈ ಎಲ್ಲ ಕಾಯಿಲೆಗಳು, ಇದು it's a genetic burden ಅಂತ ನಾವು ಕರಿತೀವಿ. ಈ ಜೆನೆಟಿಕ್ ಬರ್ಡನ್ನ ನಾವು ಖಂಡಿತ ಕಡಿಮೆ ಮಾಡ್ಬೋದು. ಕೆಲವೊಂದು ಸಂದರ್ಭದಲ್ಲಿ ಎಲ್ಲ ತಿಳಿದಿದೆ, ಆದರೂ ಸಹ ಯಾವುದೋ ಒಂದು ಕಾರಣ ರಕ್ತ ಸಂಬಂಧದಲ್ಲೇ ವಿವಾಹ ಆಗಲೇಬೇಕು ಅನ್ನುವ ಒಂದು ಸಂದರ್ಭ ಒದಗಿ ಬಂದರೆ, ಪ್ರತಿಯೊಂದು ಕುಟುಂಬದಲ್ಲೂ ಕೆಲವೊಂದು ಕಾಯಿಲೆಗಳು ಬಂದಿರುತ್ತೆ. ಜನರೇಷನ್ ಟು ಜನರೇಷನ್, ತಾತನಿಂದ ತಂದೆಗೆ, ತಂದೆಯಿಂದ ಮಗನಿಗೆ, ಮಗನಿಂದ ಮೊಮ್ಮಗನಿಗೆ, ಈ ಥರ ಬಂದಿರುತ್ತೆ. ನಮಗೆ ಗೊತ್ತಿರುತ್ತೆ ನಮ್ಮ ಕುಟುಂಬದಲ್ಲಿ ಯಾವ ಕಾಯಿಲೆ ಇದೆ. ಅದು ಹೃದಯ ಸಂಬಂಧಿ ಕಾಯಿಲೆ ಆಗ್ಬೋದು, ಕೆಲವರಿಗೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ ಕೆಲವೊಂದು ಫ್ಯಾಮಿಲಿಗಳಲ್ಲಿ, ಕೆಲವರಿಗೆ ಒಬೇಸಿಟಿ ಇರುತ್ತೆ, ಕೆಲವರಿಗೆ ಥೈರಾಯ್ಡ್ ತೊಂದರೆ. ಅಂದರೆ ಒಂದೊಂದು ಕುಟುಂಬದಲ್ಲಿ ಒಂದೊಂದು ಕಾಯಿಲೆ ತುಂಬ ಜನಕ್ಕೆ ಆ ಸದಸ್ಯರಲ್ಲಿ ಇರುತ್ತೆ. ಹಾಗಾಗಿ ಗೊತ್ತು ನಮಗೆ, ಓಹೋ ಈ ಕುಟುಂಬದಲ್ಲಿ ಈ ಒಂದು ಕಾಯಿಲೆ ಪ್ರಮುಖವಾಗಿ ಇದೆ ಅಂತ. ಈಗ ಮದುವೆ ಆಗೋಗಿದೆ, ಮದುವೆ ಆಗಕ್ಕೆ ಮೊದಲೇ ಬೇಕಾದರೆ ವಾಹಕ ಪರೀಕ್ಷೆ ಅಂತ ಪರೀಕ್ಷೆ ಮಾಡ್ಬೋದು. ಆ ಒಂದು ಕಾಯಿಲೆಯ ಮ್ಯೂಟೇಷನ್ನು ಹುಡುಗ ಮತ್ತು ಹುಡುಗಿಯಲ್ಲಿ ಇದೆಯಾ ಅಂತ ಮೊದಲೇ ಪರೀಕ್ಷೆ ಮಾಡ್ಬೋದು. ಪರೀಕ್ಷೆಯಾಗಿ ಇಬ್ಬರಲ್ಲೂ ಮ್ಯೂಟೇಷನ್ ಆಗಿದೆ ಅಂದರೆ ಅವರಿಗೆ ಹುಟ್ಟುವ ಮಕ್ಕಳಲ್ಲಿ ಅನಾರೋಗ್ಯ ಉಂಟಾಗುವ ಸಾಧ್ಯತೆ ಇದೆ. ಅಂಥ ಸಂದರ್ಭದಲ್ಲಿ ಅವರು ಮಕ್ಕಳು ಬೇಡ ಅಂತ ಮಗುನ ದತ್ತು ತಗೊಳ್ಳುವ ಸಾಧ್ಯತೆಯೂ ಇರುತ್ತೆ. ಇಲ್ಲ, ನಮಗೆ ಮಗು ನಮ್ಮದೇ ಮಗು ಬೇಕು ಅನ್ನುವ ಸಂದರ್ಭದಲ್ಲಿ ಆಕೆ ಗರ್ಭವತಿಯಾದಾಗ ಪ್ರಸವ ಪೂರ್ವ ವೈಜ್ಞಾನಿಕ ತಳಿವಿಜ್ಞಾನದ ಪರೀಕ್ಷೆಗಳು, ಪ್ರೀನೇಟಲ್ ಡಯಾಗ್ನೋಸಿಸ್, ಅದನ್ನು ಮಾಡಿಸೋದ್ರಿಂದ 100ಕ್ಕೆ 100 ಆ ಮಗುವಿನಲ್ಲಿರುವ ತೊಂದರೆಗಳು ಗೊತ್ತಾಗುತ್ತೆ. ನಂತರ ಆ ತೊಂದರೆ ಗೊತ್ತಾದಾಗ ತಂದೆ ತಾಯಿಗಳು ಅವರಿಗೆ ಆ ಮಗು ಬೇಕೋ ಬೇಡವೋ, ಹಿಂಗೆ ತೊಂದರೆ ಇದೆ, ಹುಟ್ಟುವ ಮಗು ಮೆಂಟಲಿ ರಿಟಾರ್ಡೆಡ್ ಹುಟ್ಟುತ್ತೆ ಅಂತ ವೈದ್ಯರು ಹೇಳಿದಾಗ ಆ ತಂದೆ ತಾಯಿಗಳು ಆ ಮಗುವನ್ನು ಉಳಿಸ್ಕೋಬೇಕು ಅಥವಾ ಬೇಡ ಅನ್ನೋದು ಅವರಿಗೆ ಸಂಬಂಧಿಸಿದಂತು, ಅಲ್ಲಿ ಯಾವುದೇ ಬಲವಂತ ಇರಲ್ಲ. ಹಾಗಾಗಿ ವಾಹಕ ಪರೀಕ್ಷೆ, ಪ್ರಸವ ಪೂರ್ವ ತಳಿವಿಜ್ಞಾನದ ಪರೀಕ್ಷೆ, ನಂತರ ಮಗು ಹುಟ್ಟಿದಾಗಲೂ ನ್ಯೂ ಬಾರ್ನ್ ಸ್ಕ್ರೀನಿಂಗ್, ನವಜಾತ ಶಿಶುಗಳ ತಳಿವಿಜ್ಞಾನದ ಪರೀಕ್ಷೆ ಇದೆ, ಅದನ್ನು ಸಹ ಮಾಡಿಸ್ಬೋದು. ಹಾಗೆ ವಿವಿಧ ಹಂತಗಳಲ್ಲಿ ಪರೀಕ್ಷೆಗಳನ್ನು ನಡೆಸೋದ್ರಿಂದ ಮುಂದೆ ಅನಾರೋಗ್ಯಕರ ಶಿಶುವಿನ ಜನನವನ್ನು ತಡೆಗಟ್ಬೋದು. ಬಹಳಷ್ಟು ಜೆನೆಟಿಕ್ ಡಿಸಾರ್ಡರ್ಗಳು ರಕ್ತ ಸಂಬಂಧದ ಹೊರತಾಗಿ ಮದುವೆ ಆದರೆ ಬರೋದಿಲ್ಲ. ಅದು ಕಾರಣ ಏನಂದರೆ, ಯಾವುದೋ ಒಂದು ದೂರದ ಸಂಬಂಧದಲ್ಲಿ ಇದೇ ಜೀನಿನ ಮ್ಯೂಟೇಷನ್ ಆಗಿರುವ ಸಾಧ್ಯತೆ ವಿರಳಾತಿ ವಿರಳ. ಹಾಗಾಗಿ ರಕ್ತ ಸಂಬಂಧದ ವಿವಾಹನ ನಿಷೇಧ ಮಾಡಿದರೆ ಅದು ಕುಟುಂಬಕ್ಕೂ ಹೊರೆಯಾಗೋಲ್ಲ, ಸಮಾಜಕ್ಕೂ ಹೊರೆಯಾಗಲ್ಲ, ರಾಷ್ಟ್ರಕ್ಕೂ ಹೊರೆಯಾಗಲ್ಲ. ಆರೋಗ್ಯವಂತ ಶಿಶುವನ್ನು ನಾವು ಪಡೆಯೋದ್ರಿಂದ ರಕ್ತ ಸಂಬಂಧದ ವಿವಾಹ ಯಾವುದೇ ಕಾರಣಕ್ಕೂ ಮಾಡಕೂಡದು. ಕಾರಣ, ಎಲ್ಲೋ ಒಂದು ಹಂತದಲ್ಲಿ ನಮಗೆ ಅರಿವಿಲ್ಲದೆ ಒಂದು ಅನಾರೋಗ್ಯಕರ ಬುದ್ಧಿಮಾಂದ್ಯತೆ, ಕಣ್ಣು ಕಾಣದೇ ಇರೋಂಥದ್ದು, ಕಿವಿ ಕೇಳದೇ ಇರೋಂಥದ್ದು, ಡೌನ್ ಸಿಂಡ್ರೋಮ್ ಮಗು, ಕೈ ಕಾಲು ಬೆಳವಣಿಗೆನೇ ಆಗಿರೋಲ್ಲ, ಇಂತಹ ಒಂದು ಅಬ್ನಾರ್ಮಲ್ ಮಗುವಿಗೆ ಜನ್ಮ ನೀಡುವ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಉತ್ತಮ ಆರೋಗ್ಯಕ್ಕಾಗಿ, ಒಂದು ಆರೋಗ್ಯವಂತ ಶಿಶುವಿಗಾಗಿ ರಕ್ತ ಸಂಬಂಧದಲ್ಲಿ ವಿವಾಹವನ್ನು ನಿಷೇಧ ಮಾಡಲೇಬೇಕು. ನಮಸ್ಕಾರ.